ಯಾರು ಸರ್ ಹೇಳಿ ತಗೊಂಡೋ ಇಲ್ಲ ಅಂದ್ರೆ ಜೀಪಲ್ಲಿ ಮಾತಾಡಿ.
ಹೆಂಗ್ ತಗೊಂಡೋಗ್ತಾರೆ? ಹೊಯ್ಸಳದಾಗ ಕರ್ಕೊಂಡು ಕರ್ಸ್ತೀವಿ, ಆಂಬುಲೆನ್ಸ್ ಕರ್ಸ್ತೀವಿ, ಆಂಬುಲೆನ್ಸ್ ಕರೆಸ್ತೀವಿ.
ಏನು ವಯಸ್ಸಲ್ಲಿ ಬರೀ ಕಳ್ಳರನ್ನ ಮಾತ್ರ ತಗೊಂಡು ಹೋದಾ ಸರ್? ಇಲ್ಲಿ ಕಿವಿಲ್ ಪ್ರಾಣ ಹೋಯ್ತೈತೆ. ನೀವು ನನ್ನ ರೆಸ್ಪಾನ್ಸಿಬಲ್, ನಿನ್ನ ರೆಸ್ಪಾನ್ಸಿಬಲ್ ಇಬ್ರು ಮಾತಾಡ್ಕೊಂಡಿದ್ದೀರಾ.
ಯಾರು ಗಾಡಿ ತಗೊಳಕ್ ರೆಡಿ ಇಲ್ಲ, ನಾವೇನ್ ಮಾಡಕ್?
ಏ ಬರೀ ರೆಸ್ಪಾನ್ಸಿಬಲ್ ಅಲ್ಲ, ಆಟೋ ಬರ್ತಿಲ್ಲ.
ಮಾತಾಡಿ ಮಾತಾಡಿ ಮಾತಾಡಿ, ನ್ಯೂಸ್ ಕೊಡ್ತೀನಿ, ಮಾತಾಡಿ.
ಇರೋ ಒಂದ್ ನಿಮಿಷ.
ಇದು ಮಾತಾಡಿ ಸರ್.
ಸರ್ ಈಗ ಟೈಮ್ ಆಯ್ತು ಸರ್, ಎಲ್ಲಿ ಬರುತ್ತೆ ಈಗ?
ಆಂಬುಲೆನ್ಸ್ ಕರೆಸ್ತಾ ಇದೀವಿ ರೀ.
ಆಂಬ್ಯುಲೆನ್ಸ್ ಪ್ರಾಣ ಹೋದ್ರೆ ಯಾರು ಸರ್ ಮಾಡ್ತಾರೆ?
ಪಾಪ ಪಾಪ ಕಡಿಸ ಫಸ್ಟ್ ಆಸ್ಪತ್ರೆ ಸೇರಿಸ ಫಸ್ಟು ಪ್ರಾಣ ಹೋಗ್ತದೆ ಪಾಪ.
ಇಲ್ಲ, ಪ್ರಾಣ ಹೋದ್ರೆ ನೀವು ನೋಡ್ತೀರಾ ಬಂದು ಅವ್ರ ಮನೇನ?
ಒಂದು ಗಾಡಿ ಬಂದ್ರೆ ಈಗಲೇ ಹಾಕೊಳ್ತೀವಿ, ಯಾವ್ದು ಬರ್ತದೆ?
ಆಂಬ್ಯುಲೆನ್ಸ್ ಹಾಕೊಳ್ಳಿ ಸರ್, ಕಾರಲ್ಲಿ ಜೀಪ್ ಇಲ್ಲೇ ಇಲ್ಲ ಸರ್, ಹಾಕೊಳ್ಳಿ ಸರ್.
ಗಾಡಿ ಬರುತ್ತೆ ಸರ್, ಗಾಡಿ ಎಲ್ಲಿ ಬರುತ್ತೆ ಸರ್ ಇವಾಗ ಗಾಡಿ?
ಸುಮ್ನೆ ನಿಂತಿದ್ರಲ್ಲ ನಾಲ್ಕು ಜನ, ಹಾಕೊಳ್ರಿ.
ನೀವು ನಿಂತ್ಕೊಂಡು ತಗೊಳ್ಳಿ, ಗಾಡಿ ತಗೊಳ್ಳಿ ನಿಮ್ದು.
ರೇ ಪಬ್ಲಿಕ್ ಗಾಡಿ ಅಲ್ಲ ಅದು, ಪರ್ಸನಲ್ ಗಾಡಿ ಇದು, ಪಬ್ಲಿಕ್ಗೋಸ್ಕರ ನಿಮ್ಗೆ ಕೊಟ್ಟಿರೋದು.
ಪರ್ಸನಲ್ ಹಾಕ್ಬಾರ್ದು ಅಂತ ಏನಿಲ್ವಲ್ಲಪ್ಪ, ನೀನ್ ಹೆಲ್ಪ್ ಮಾಡೋದು, ನೀನ್
ಆ ಯಾರು ಹೇಳಿದ್ದು?
ನೀನ್ ಹೆಲ್ಪ್ ಮಾಡ, ನೀವು ಮಾಡ್ಬೋದಲ್ಲ.
ಮತ್ ನೀವ್ ಹಾಕಂಗಿಲ್ಲ, ನೀವ್ ಹಾಕಲ್ವಾ?
ನೀನ್ ನಾನು ನಂದೇನ್ ಗಾಡಿ ಇದೆಯಾ? ಸುಮ್ಮನೆ ಇದಪ್ಪ, ನಂದು ಇಲ್ಲ, ನಂದು ಕಾರ್.
ಯಾರ್ದದು ಇದು? ಪೊಲೀಸ್ ಗಾಡಿ ಯಾರ್ದಿದು? ನೀವು ಇದಕ್ಕೆ ಯಾಕೆ ಹಾಕಲ್ಲ ಅಂತ ಇದ್ದೀರಾ ಹೇಳಿ? ಬನ್ನಿ ಬನ್ನಿ. ಯಾವ ಆಂಬ್ಯುಲೆನ್ಸ್ ಪ್ರಾಣ ಹೋದ್ಮೇಲೆ ಕರ್ಕೊಯ್ತೀರಾ? ಆರಾಮಾಗಿ ನಿಂತಿದ್ರಲ್ಲ ನೀವು,
ಇಲ್ಲ ಮರ, ಒಂದು ಆಟೋ ಇದ್ರೆ ತಗೊಂಬರ ಮರ, ನಾನೇ ಕೊಡ್ತೀನಿ ಅಂತ ಹೇಳಿದ. ಅವನೇನೆ ಒಂದು ಆಟೋ ಸಿಗ್ತಾ ಇಲ್ಲ.
ಆರಾಮಾಗಿ ನಿಂತಿದ್ದೀರಾ, ಆರಾಮಾಗಿ ನಿಂತಿದ್ದೀರಾ ನೋಡ್ಕೊಂಡು ಫ್ರೀ ಫಿಲಮ್ ನೋಡ್ತಾ ಇದೀರಾ ನೀವು ಪೊಲೀಸವ್ರು ಬಂದು.
ಕರ್ಕೊಂಡು ಹೋಗ್ತೀವಿ, ಕರ್ಕೊಂಡು ಹೋಗೋದಲ್ಲ.
ಅವಾಗಿಂದ ಪ್ರಾಣ ಹೋದ್ರೆ ಯಾರು ನೋಡ್ತೀರಾ ಇಲ್ಲಿ? ಆಂಬ್ಯುಲೆನ್ಸ್ ಆಂಬ್ಯುಲೆನ್ಸ್ ಅಂತ ಇದ್ದೀರಲ್ಲ
ಆಟೋ ಬಂದ್ರೆ ಹಾಕೋಣ, ಇರಪ್ಪ ಒಂದ್ ನಿಮಿಷ. ಆಟೋ ಬರುತ್ತೆ ಇಷ್ಟೊತ್ತಲ್ಲಿ ಆಟೋ ಬರುತ್ತೆ, ನಾನು ಎಲ್ಲಿ ಹೋಗ್ಲಿ ನೀನು ಹೇಳು.
ಸರ್. ಆಟ ಅಲ್ಲ ಸರ್, ಏನಕ್ಕೆ ಸರ್ ಇರೋದು ಅದು? ಕಳ್ಳರನ್ ಮಾತ್ರ ಕುಣ್ಸ್ಕೊಂಡು ಹೋಗಕ ಸರ್ ಅದು? ಸಿಗರೇಟ್ ಸೇದವ್ರನ್ನ ಕುಣ್ಸ್ಕೊಂಡು ಐತ್ರ ಅಲ್ಲೋ ಕಾಸು ಇಸ್ಕೊಂತೀರಾ? ಹಾ, ಏ ಹಾಕೋ ಗಾಡಿಗೆ, ನನ್ನ ಕಾರ್ಗೆ ಹಾಕ್ರಿ ಇವತ್ತು. ಎತ್ತೋ ಎತ್ರಿ, ಈಗ ಬರ್ತೀರಾ ಇಲ್ವಾ? ಇದಕ್ಕಾದ್ರೆ ಎತ್ತಕ್ಕೆ ಬಾಡಿ ಎತ್ತಾಗ ಇದು ಎತ್ತಾಗ ಬರ್ತೀರಾ ಇಲ್ವಾ?
ನಾನು ರೆಡಿ ಇದ್ದೀನಪ್ಪ, ನಾನು ರೆಡಿ ಇದ್ದೀನಿ, ನಾನು ಬರ್ತೀನ ಬರ್ಬೋದಲ್ಲ.
ಹಾ ಎತ್ರಿ ಆಯ್ತು, ಕಾರ್ಗೆ ಹಾಕ್ರಿ, ನನ್ನ ಕಾರ್ಗೆ ಹಾಕ್ರಿ.
ನಡಪ್ಪ, ಬಾಪ.
ನಿಮ್ಗೆ ಐತೆ ನೋಡ್ರಿ, ಹೋಯ್ತೀನಿ ನೋಡಿ, ಕಮಿಷನರ್ವರೆಗೂ ಹೋಯ್ತು ಇವತ್ತು ನೋಡ್ರಿ.
ಬರ್ರೇ.
ಇವತ್ತು ಇದು ವಿಡಿಯೋ, ಹಾ ಕಮಿಷನರ್ವರೆಗೂ ಹೋಗುತ್ತೆ ನೋಡ್ರಿ ವಿಡಿಯೋ. ತೆಗಿಯೋ ಗಾಡಿ ನಿಮ್ದು ಪೊಲೀಸ್ ಗಾಡಿ ಬಿಟ್ಬಿಟ್ಟು ಪರ್ಸನಲ್ ಗಾಡಿಗೆ ಹಾಕ್ತಾ ಇದೀರಾ ನೀವು? ಹಾಕ್ರಿ, ಸ್ಟೇಷನ್ಗೆ ಹೋಗಿ ಕೂತ್ಕೊಂತೀನಿ ಇವಾಗ, ಹಾಕ್ರಿ. ಇಷ್ಟೊಂದು ನೀವು ಮುಂದುವರೆದಿದ್ದೀರಾ ಪೊಲೀಸವ್ರು ನೀವು.
ಸ್ವಲ್ಪ ಈ ಕಡೆ ಬರ್ರಿ ಒಬ್ರು, ಯಾರು ಬರ್ರಿ, ಏ ಬರ್ರಿ
ಹಾ ಪೊಲೀಸ್ ಗಾಡಿ ಬಿಟ್ಟು ಪರ್ಸನಲ್ ಗಾಡಿಗೆ ಹಾಕ್ತಾ ಇದೀರಾ ರೋಡಲ್ಲಿ
ಆ ಕಡೆಯಿಂದ ಹೇಳ್ಕೊಳ್ಳೋಣ.
ಚೂರು ಎತ್ತರ
ನಿಲ್ಸ್ಬಿಟ್ಟು.
ಒಂಚೂರು ಯಾರ್ದು ಇದು ಕಾರು?
ಹಾಕ್ರಿ, ನಂದೇ ಕಾರು ಹಾಕ್ರಿ, ಹಾಕ್ತೇನೆ ನೀರು
ಒಂಚೂರು ಲೈಟ್ ಹಾಕಿ ಒಳಗಡೆ.
ಹೇಳ್ಕೊಳ್ಳಿ ಹಿಂದೆಯಿಂದ.
ಹಾಕ್ರಿ.
ಬೇಗ ಬೇಗ ಚೂರು ಇರ ಇರ ಮುಗಿತ
ಹಾ ಅರ್ಧ ಗಂಟೆಯಿಂದ ನಿಂತ್ಕೊಂಡು ನೋಡ್ತಾನೆ ಇದ್ದೀರಾ ನೀವು ಬಂದು ಪೊಲೀಸವರು, ಪ್ರಾಣ ಹೋಯ್ತಾ ಇದ್ರೆ ಅಲ್ಲಿ. ಮಾಡ್ರಿ
ಸ್ವಲ್ಪ. ಏ ಅವ್ರದ್ದು ಅವನದು ಓನರ್ದು
ಮಾಡ್ರಿ
ಅವ್ರದ್ದು ಮೊಬೈಲ್ ಕೊಡ ಅವ್ರದ್ದು.
ಅಪ್ಪೆ, ಬರೋಣ ಡೈರೆಕ್ಟ್ ಸ್ಟೇಷನ್ ಕೊಡಿ ಕಾರು.
ಎಷ್ಟೇ ಆಸ್ಪತ್ರೆಗೆ ನಡಿ.
ನಾ ಯಾಕೆ ಇಷ್ಟೊತ್ತು ಏನ್ ಮಾಡ್ತಾ ಇದ್ರಿ ನೀವು? ಅರ್ಧ ಗಂಟೆ ಯಾವ ಆಟೋ ಗಾಡಿ ಇಲ್ಲ ಇನ್ನು ಕಾರು.
ಆಟೋ ಬರೋದು ನಾನು ಹೇಳ್ಕೊಳ್ಳಿ, ಅದು ವಯಸ್ಸಾದ ಅವ್ರು ಕೇಳ.
ಏ ಸ್ಟೇಷನ್ ನಡಿ ಅಪ್ಪೆ.
ಫಸ್ಟು ಆಸ್ಪತ್ರೆ ಶಿಫ್ಟ್ ಮಾಡಪ್ಪ, ಆಮೇಲೆ ಕೇಳಿಲ್ಲ.
ಇಲ್ಲ ಇಲ್ಲ ಇಲ್ಲ, ಸ್ಟೇಷನ್ ಇಂದಾನೆ ಕರ್ಕೊ ಹೋಗ್ತೀನಿ ನೋಡಿ ಇವಾಗ.
ಎಷ್ಟಾದರೆ.
ನಡ್ರಿ, ಯಶವಂತಪುರ ಪೊಲೀಸ್ ಸ್ಟೇಷನ್ ನಡ್ರಿ.
ಬನ್ನಿ, ಅಲ್ಲಿಗೆ ಹೋಗೋದು, ಅದೇ ಜುರಿಡಿಕ್ಷನ್. ಇಡಿ ನಡಿ. ಪಾಪ ಪ್ರಾಣ ಹೋಯ್ತಾ ಇತ್ತು ಅವ್ರದ್ದು. ನಿನ್ ಕೀ ಕೊಡಪ್ಪ ನಿಂದೊಂದು.